Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ ಬಣದ ವತಿಯಿಂದ ರೈತರಿಗೆ ಯೂರಿಯಾ ಗೊಬ್ಬರವನ್ನು ಸಮರ್ಪಕವಾಗಿ ನೀಡುವಂತೆ ಆಗ್ರಹಿಸಿ ಚನ್ನಗಿರಿ ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಯಲೋದಳ್ಳಿ ರವಿಕುಮಾರ್ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಿ ಇಂದು ಕೃಷಿ ಇಲಾಖೆಗೆ ಮುತ್ತಿಗೆಯನ್ನು ಹಾಕಲಾಯಿತು. ಈ ಸಂದರ್ಭದಲ್ಲಿ ಚನ್ನಗಿರಿ ಪಟ್ಟಣದ ಗಾಂಧಿ ವೃತ್ತದಿಂದ ಹೊರಟ ರೈತರು ಪಟ್ಟಣದ ಕೃಷಿ ಇಲಾಖೆಗೆ ತೆರಳಿ ಕೃಷಿ ಇಲಾಖೆ ಮುಂದೆ ಪ್ರತಿಭಟನೆಯನ್ನು ನಡೆಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಈ ಸಂದರ್ಭದಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ರವಿಕುಮಾರ್ ಮಾತನಾಡಿದರು.
ಹೋಬಳಿ ಒಳಗೆ ಕೃಷಿ ಯಾಂತ್ರೀಕರಣ ನೀವು ಬಾಡಿಗೆ ನೀಡ್ತೀರಿ. ಹಂಗೆ ಭ್ರೂಣನ್ನ ಒಂದೊಂದು ಹೋಬಳಿ ಒಳಗೆ ನಾಲ್ಕೈದು ಸರ್ಕಾರದ ಮಟ್ಟಕ್ಕೆ ಗಮನಕ್ಕೆ ಹಾಕಿ ಸರ್ಕಾರದ ನೀವು ವೈಬ್ರೇಷನ್ ಮಾಡಿ ರೈತರುಗಳಿಗೆ, ಅದರಿಂದ ಇದಕ್ಕೆ ಅಡಿಕ್ಟ್ ಆಗ್ತಾರೆ. ಒಂದೇ ಪಟ್ಟಿಗೆ ಆ ಯೂರಿಯಾಕ್ಕೆ ಬಂದಾಗ ಅದನ್ನ ಬಿಡೋದು ಭಾಳ ಕಷ್ಟ ಆಗುತ್ತೆ. ಕೃಷಿ ಅಧಿಕಾರಿಗಳು ನೀಡಿ ತಾಲೂಕು ವ್ಯಾಪ್ತಿ ಒಳಗೆ ಹೋಬಳಿಯ ಅಧಿಕಾರಿಗಳು ಗ್ರಾಮ ಮಟ್ಟಕ್ಕೆ ಹೋಗಿ ಅದನ್ನ ಅಲ್ಲಲ್ಲೇ ಅಲ್ಲಲ್ಲೇ ಗ್ರಾಮ ಸಭೆ ಮಾಡಿ ಸರಿಯಾಗುತ್ತೆ.
ಈಗ ಇವ್ರಿಗೆ ಮಾಹಿತಿ. ಎಲ್ರಿಗೂ ನಮಸ್ಕಾರ. ಈಗ ನಿನ್ನೆನೂ ಸಹ ನಾವು ಬೇಡಿಕೆಯಂತೆ ಚನ್ನಗಿರಿ ತಾಲೂಕಿನಾದ್ಯಂತ ರಸಗೊಬ್ಬರವನ್ನು ಪೂರೈಕೆಯನ್ನು ಮಾಡಿಸಿದ್ದೇವೆ. TAPCMS Channagiri ಆಗಿರ್ಬೋದು, ತುಮಕೋಸು ಚನ್ನಗಿರಿ ಮತ್ತು ಸಂತೆಬೆನ್ನೂರು, ಹಾಗೆ FPO Shantisagara, Kanigere, PACS Medgonnahalli, ಇಷ್ಟು ನಮ್ಮ ಮಳಿಗೆಗಳಿಗೆ ನಿನ್ನೆ ಯೂರಿಯಾ ಸರಬರಾಜು ಮಾಡಿ ಸುಮಾರು ಒಂದು 80 ಮೆಟ್ರಿಕ್ ಟನ್ ಯೂರಿಯಾನ ನಿನ್ನೆ ವಿತರಣೆಯನ್ನು ಮಾಡಿದ್ದೇವೆ. ಅದೇ ರೀತಿ ನಾಳೆನೂ ಸಹ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೇವೆ. ಹಲವಾರು FPOಗಳಾಗಿರ್ಬೋದು, ಪ್ಯಾಕ್ಸ್ ಆಗಿರ್ಬೋದು, ತುಮಕೋಸ್ ಮೂಲಕ ವಿತರಣೆಗೋಸ್ಕರ ಕ್ರಮ ಕೈಗೊಳ್ತೇವೆ. ಬಸವಪಟ್ಟಣಕ್ಕೆ ಏನು ನಮ್ಮ ಕೇಳ್ತಾ ಇದ್ದಾರೆ, ಬಸವಪಟ್ಟಣದ ದಾಗಿನಕಟ್ಟೆಗೂ ಸಹ ಇವತ್ತು ಸಂಜೆ ಅಥವಾ ನಾಳೆ ಒಳಗೆ ಕೊಡಿಸೋ ವ್ಯವಸ್ಥೆಯನ್ನು ಮಾಡ್ತೇವೆ. ಸಂತೆಬೆನ್ನೂರಿಗೂ ಸಹ ನಾವು ಯೂರಿಯಾ ಗೊಬ್ಬರವನ್ನು ಸರಬರಾಜು ಮಾಡಲಿಕ್ಕೆ ಕ್ರಮವನ್ನು ಕೈಗೊಳ್ತಾ ಇದ್ದೇವೆ. ಇದೇ ರೀತಿ ಈಗ ಯಾಕಪ್ಪ ಈ ಥರ ಸಿಚುವೇಶನ್ ಆಗಿದೆ ಅಂತಂದರೆ, ಸ್ವಲ್ಪ ಮಳೆ ಜಾಸ್ತಿ ಆಗಿರೋದ್ರಿಂದ ರೈತರು ಏನು ಮಾಡ್ತಾ ಇದ್ದಾರೆ, ಮೇಲ್ಗೊಬ್ಬರವಾಗಿ ಒಂದೇ ಸರಿ ಇದು ನಿಮ್ಮ ಮೂಲಕ ನಾನು ಕಳಕಳಿಯ ಮನವಿ ಮಾಡೋದೇನಪ್ಪ ಅಂತಂದರೆ, ಯೂರಿಯಾ ಗೊಬ್ಬರ ಮೇಲ್ಗೊಬ್ಬರವಾಗಿ ಒಂದು ಚೀಲ 1 ಎಕರೆಗೆ ಹಾಕಿದ್ರೆ ಸಾಕಾಗ್ತದೆ. ಆದರೆ ಏನು ಮಾಡ್ತಾ ಇದ್ದಾರಪ್ಪ ರೈತರು ಅಂತಂದರೆ, ಸುಮಾರು 2 ಸತಿ ಮೇಲ್ಗೊಬ್ಬರ ಹಾಕ್ತಾರೆ, ಎರಡೆರಡು ಚೀಲ ಪ್ರತಿ ಸರಿ ಹಾಕ್ತಾರೆ, 4 ಚೀಲ ಹಾಕ್ತಾರೆ. ಇದು ಅತಿಯಾದಂತಹ ರಸಗೊಬ್ಬರ ಬಳಕೆ ಆಗಿದೆ. ಇದರಿಂದ ಏನಾಗುತ್ತಪ್ಪ ಅಂತಂದರೆ, ಹುಳುಗಳು ಜಾಸ್ತಿ ಬಂದ್ಬಿಡ್ತವೆ. ತುಂಬ ಚೆನ್ನಾಗಿ ರೋಬಸ್ಟ್ ಆಗಿ ಗಿಡ ಬೆಳೀತಕ್ಕಂಥದ್ದು, ಸಕ್ಯುಲೆಂಟ್ ಆಗಿ ಗಿಡ ಇರೋದ್ರಿಂದ ಕೀಟಗಳ ಬಾಧೆ ಜಾಸ್ತಿಯಾಗಿ ಮತ್ತೆ ಔಷಧಿ ಹೊಡಿತಕ್ಕಂಥ ಪ್ರಮೇಯ ರೈತನಿಗೆ ಬರ್ತದೆ. ದಯಮಾಡಿ ಇದನ್ನು ತಪ್ಪಿಸ್ಬೇಕು. ಮತ್ತೆ ಇದಕ್ಕೆ ಪರ್ಯಾಯವಾಗಿ ಈಗ ನಮ್ಮಲ್ಲಿ ನ್ಯಾನೋ ಯೂರಿಯಾನು ಸಹ ಬಂದಿದೆ. ನ್ಯಾನೋ ಯೂರಿಯಾ ನಿಮಗೆ ಒಂದು 500 ml ಒಂದು ಬಾಟ್ಲು ನಿಮಗೆ ಒಂದು ಎಕರೆಗೆ ಸಾಕಾಗ್ತದೆ. ಖರ್ಚು ಕಡಿಮೆ ಆಗ್ತದೆ. ನಿಮಗೆ ಒಂದು 2 ತಾಸಿದ್ರೆ ಏನು ನಾವು ಸ್ಪ್ರೇ ಕೊಡ್ತೀವಿ, ಸ್ಪ್ರೇ ಕೊಟ್ಟ 2 ತಾಸಿದ್ರೆ ಸಾಕು ನಿಮಗೆ. ನೀವೇನು ಹರಳು ರೂಪದ ಯೂರಿಯಾ ಗೊಬ್ಬರ ಬಳಸಿ ಇಳುವರಿ ಬೆಳಿತೀರಿ, ಅದಕ್ಕಿಂತ ಜಾಸ್ತಿನೇ ಇಳುವರಿನ ತೆಗಿಬೋದು ಅಂತ ನಾನು ನಿಮಗೆ ತಿಳಿಸ್ತಾ, ಇದ್ರ ಬಗ್ಗೆ ಪ್ರಾತ್ಯಕ್ಷಿತೆಗಳನ್ನ ಹಲವಾರು ಗ್ರಾಮಗಳನ್ನ ನಾವು ಕೈಗೊಂಡಿದ್ದೇವೆ. ಇವತ್ತು ಬೆಳಗ್ಗೆನೂ ಸಹ ನಾವು ಲಕ್ಷ್ಮೀ ಸಾಗರ ಗ್ರಾಮದಲ್ಲಿ ಹೋಗಿ ಪ್ರಾತ್ಯಕ್ಷಿತೆಯನ್ನ ಕೈಗೊಂಡು ಹಲವಾರು ಭಾಗದ ರೈತರಿಗೆ ಬಹಳಷ್ಟು ವಿಚಾರವನ್ನ ತಿಳಿಸಿ ಬಂದಿದ್ದೇವೆ. ನಾನು ಈ ಮೂಲಕ ತಮ್ಮಲ್ಲೂ ಸಹ ಕಳಕಳಿ ಮನವಿ ಮಾಡೋದೇನಪ್ಪ ಅಂದ್ರೆ, ಯೂರಿಯಾ ಬಳಕೆಯನ್ನ ಸ್ವಲ್ಪ ಕಡಿಮೆ ಮಾಡಿ. ಇದೇನಾಗುತ್ತಪ್ಪ ಅಂದ್ರೆ ಎನ್ವೈರನ್ಮೆಂಟ್ಲಿ ಪೊಲ್ಯೂಷನ್ ಆಗ್ತದೆ, ಇಳುವರಿನೂ ಸಹ ಜಾಸ್ತಿ ಬರಲ್ಲ. ಹಂಗಾಗಿ ದಯಮಾಡಿ ನೀವು ಯೂರಿಯಾ ಕಡಿಮೆ ಬಳಕೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಯೂರಿಯಾ ಬರ್ತದೆ, ಎಲ್ಲರಿಗೂ ನಿಮಗೆ ನಾವು ಯೂರಿಯಾವನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತ ನಾನು ಈ ಮೂಲಕ ನಿಮ್ಗೆ ತಿಳ್ಸಕ್ಕೆ ಬಯಸ್ತೇನೆ.
ಆದಷ್ಟು ಬೇಗ ಮಾಡ್ಬೇಕು ಸರ್. ಅಣ್ಣ, ಅವ್ರಿಗೆ ಅಧಿಕಾರಿ ಮನವಿ ಪತ್ರ ಕೊಡೋಣ. ಒಂದೆರಡು ಕೂಗು ಹಾಕ್ರಣ.
ಕೊಟ್ಟಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿ ತನಕ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ತಾಂಡ್ವಿ.
ಅಂತ ಎಲ್ಲ ಹೋಬಳಿ ಹೆಡ್ ಕ್ವಾರ್ಟರ್ ಒಳಗೆ ಎಲ್ಲೆಲ್ಲಿ ಕೃಷಿ ಕಂತಿ ಸಹಕಾರ ಸಂಘ ಇದಾವೆ ಮತ್ತು ಗೊಬ್ಬರದ ಅಂಗಡಿ ಒಳಗೆ ಗೊಬ್ಬರವನ್ನು ಒದಗಿಸ್ತೀವಿ ಅಂತ ನಮ್ಮ ಕೃಷಿ ಸಹಾಯಕ ನಿರ್ದೇಶಕರು ಹೇಳ್ತಾ ಇದಾರೆ.
ಆಮೇಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ
ಈಗ ಎಷ್ಟು ಬಂದಿತ್ತಣ್ಣ ಗೊಬ್ಬರ?
ಸೊಸೈಟಿಗಳಿಗೆ ಒದಗಿಸಕ್ ಹೇಳೋಣ, ಗೊಬ್ಬರದ ಅಂಗಡಿ ಬೇಡ.
ಆದ್ರೆ
ಈಗ ಟೋಟಲ್ ನಮಗೆ 4186 ಮೆಟ್ರಿಕ್ ಟನ್ ಬಂದಿದೆ ಇಲ್ಲಿ ತನಕ.
ಗೊಬ್ಬರದ ಅಂಗಡಿ ಸಾವಿರ ಗಟ್ಲೆ ಮಾರ್ತಾರೆ, ಸೊಸೈಟಿಗೆ ಒದಗಿಸಕ್ ಹೇಳ್ರಿ.
ಆಲ್ಮೋಸ್ಟ್
ಹಾ, ಇದು
ಪ್ರಾಥಮಿಕ
ಗೊಬ್ಬರದ ಅಂಗಡಿ ಹೊರತುಪಡಿಸಿ ಸಹಕಾರ ಪತ್ತಿನ ಸಹಕಾರ ಸಂಘಗಳದಾವಲ್ಲ ಸೊಸೈಟಿಗಳು, ಅವಕ್ಕೆ ಗೊಬ್ಬರವನ್ನು ಒದಗಿಸ್ಬೇಕಂತ ನಮ್ಮ ಕೃಷಿ ಇಲಾಖೆಯವರಿಗೆ ಹೇಳಿದ್ವಿ. ಈಗ ಸಂಜೆ ಒಳಗೆ ಗೊಬ್ಬರವನ್ನ ಎಲ್ಲ ನಮ್ಮ ತಾಲೂಕಿನ ಒದಗಿಸ್ತಾವಂತ ಹೇಳ್ತಾರೆ. ಈಗ ಅವರೇ
ಅಲ್ಲಣ್ಣ,
ಈಗ ಇವ್ರ
ಸಂಪೂರ್ಣ ಮಾಹಿತಿನ ಹೇಳ್ಬೇಕು.
4186 ಕ್ವಿಂಟಲ್ ಮೆಟ್ರಿಕ್ ಟನ್ ಬಂದಿದೆ.
ಮೆಟ್ರಿಕ್ ಟನ್ ಬಂದಿದೆ
ಇನ್ನು ಎಷ್ಟು ಬೇಕು ತಾಲೂಕಿಗೆ?
ನಮಗೆ. ಬಹಳ ಅಂತಂದ್ರೆ ಇನ್ನೊಂದು 200 ಟನ್ ಆಗ್ಬಿಟ್ರೆ ಸಾಕಾಗುತ್ತೆ ಆಲ್ಮೋಸ್ಟ್.
ಈಗ ಎಲ್ಲ ರೈತ ಸಂಪರ್ಕ ಕೇಂದ್ರಗಳು ಕೊಡ್ತೀರಾ?
ನೋಡ್ರಿ, ಈಗ ನಾನು ಹೇಳೋದು ನಮ್ಮ ಜಗಳೂರ್ ತರ ದಾವಣಗೆರೆ ತರ ನಮ್ಮ ಪರಿಸ್ಥಿತಿ ಇಲ್ಲ. ನಾವು ಆಲ್ರೆಡಿ ಏನ್ ಮಾಡಿದೀವಿ, ಮೊದಲನೇ ಮೇಲ್ಗೊಬ್ಬರ ಹಾಕಿದೀವಿ, ಕೆಲವೊಬ್ರು ಎರಡನೇ ಮೇಲ್ಗೊಬ್ಬರ ಹಾಕ್ತಾ ಇದಾರೆ. ನಾವು ಗ್ರೂಪ್ ಕಾಲ್ಗಳ ಮೂಲಕ, ನಮ್ಮ ರೈತ ಸಂಪರ್ಕ ಕೇಂದ್ರಗಳ ಮೂಲಕ, ನಮ್ಮ ಮೂಲಕ ನಾವು ಪ್ರಾತ್ಯಕ್ಷತೆ ಮಾಡಿ ಹಿಂಗೆಲ್ಲ ರೈತರಿಗೆ ಅವೇರ್ನೆಸ್ ಕೊಡ್ತಾ ಇದೀವಿ.
ಒಂದ್ ಪಾಣಿಗೆ ಎಷ್ಟು ಕೊಡ್ತೀರಣ್ಣ?
ಅತಿಯಾದ ಹಂಗೇನಿಲ್ಲ ಪಾಣಿ
ಒಂದ್ ಪಾಣಿ ಇದು ಒಂದು ಆಧಾರ್ ಕಾರ್ಡಿಗೆ ಎಷ್ಟು ಕೊಡ್ತೀರ?
ಇಲ್ಲ ಇಲ್ಲ. ನಿನ್ನೆ ನಾವು ಪ್ರತಿಯೊಬ್ಬ ರೈತರಿಗೂ 2-2 ಚೀಲದಂಗೆ ಮಾಡಿ ಸುಮಾರು 30 ಟನ್ನನ್ನ ವಿತರಣೆ ಮಾಡಿದೀವಿ ಇಲ್ಲೇನೆ ಚನ್ನಗಿರಿ.
ಎರಡು ಅಣ್ಣ, ಒಂದ್ ಆಧಾರ್ ಕಾರ್ಡಿಗೆ 2 ಚೀಲ ಸಾಲುತ್ತಾ?
ಈಗ ನಾನು ಹೇಳೋದು, ನೀವೇನ್ ಹೇಳ್ತಿದ್ದೀರಲ್ಲ ಅದಕ್ಕೆ ತದ್ವಿರುದ್ಧ. ನೀವೇನ್ ಹೇಳ್ತಿದ್ದೀರಿ ಸಾಕಾಗಲ್ಲ ಅಂತ. ಸಾಕಾಗಲ್ಲ ಅನ್ನೋ ಪ್ರಶ್ನೆನೇ ಅಲ್ಲ ಅದು.
ಸರ್, ನಿನ್ನೆಗ ಸೊಸೈಟಿಗೆ 200 ಚೀಲ ಇಳಿಸಿ ಇನ್ನು ಅರ್ಧ ಲೋಡ್ಗಿಂತ ಜಾಸ್ತಿ ಬೇರೆ ಕಡೆ ತಗೊಂಡೋಗ್ಬಿಟ್ರು ಗೊಬ್ಬರ.
ಒಂದ್ ಎಕರೆಗೆ ಒಂದು ಚೀಲ ಬಳಸಬೇಕು ಮೇಲ್ಗೊಬ್ಬರವಾಗಿ.
ಹೇಳಿ ಹೇಳಿ ಹೇಳಿ, ಈ ಕಡೆಗೆ ಬಾ, ಈ ಕಡೆಗೆ ಬಾ.
ಎರಡನೇ ಸರಿ ಬಳಸ್ತಿದೀರಿ, ಬಳಸಬಾರ್ದು, ಒಳ್ಳೇದಲ್ಲ, ಭೂಮಿ ಹಾಳಾಗ್ತದೆ, ಕೀಟಗಳ ಬಾಧೆ ಜಾಸ್ತಿ ಆಗುತ್ತೆ, ಮತ್ತೆ ರೈತರಿಗೆ ಎಕ್ಸ್ಟ್ರಾ ದುಡ್ಡದು, ಮತ್ತೆ ಕೀಟನಾಶಕ ಸ್ಪ್ರೇ ಮಾಡ್ಬೇಕು.
ರವಣ್ಣ ಕೇಳಿಸ್ಕ.
ಈಗ ಇವರಿದ್ರು ಕೇಳ್ರಿ, ಇವರು ನ್ಯಾನೋ ಯೂರಿಯಾ ಸ್ಪ್ರೇ ಮಾಡ್ಸಕ್ಕೆ ಪ್ರಾತ್ಯಕ್ಷಿತೆ ಮಾಡಿಸಿ ಬಂದಿದೀವಿ ಲಕ್ಷ್ಮೀ ಸಾಗರದಾಗೆ.
ಸರ್ ಇಲ್ಲಿ ಅಲ್ಲ ಸರ್,
ಸರ್, ನಾವ್ ನ್ಯಾನ್ಯವೀರ
ಸರ್ ನಾನು ವೀರ್ಯ ನೀವು ಸಾಕು ಮಾಡೋಕ್ಕಿಂತಲ್ವಾ, ಮಗುಗೆ ತಾಯಿ ಹಾಲು ಕುಡಿಸ್ತಾ ಇದ್ರ ತಾಯಿ ಏಕ್ಸಮ್ ಹಸುವಿನ ಹಾಲು ಹಾಕಕ್ಕಾಗಲ್ಲ ಮಗುಗೆ.
ಮುಂಚೆನೆ ಬ್ಯಾಸಿಗೆ
ತಾಯಿ ಹಾಲಲ್ಲ, ತಾಯಿ
ಹಾಗಾಗಿ
ಮುಂಚೆನೆ
ಹಾಲಲ್ಲ.
ನಾವು ತಾಯಿ ಹಾಲನ್ನ
ಮಾಡ್ಕೊಂತ
ಇಲ್ಲ, ಈಗ ಒಂದ್ ಪಟ್ಟು ಹಾಕಿರೋದಕ್ಕೆ ಗೊಬ್ಬರ
ಕುಡಿಸ್ಕೊಂತ ಬಂದ್ಬಿಟ್ಟಿದೀವಿ.
ನಿಮಗೆ ಯಜಮಾನ್ರೆ, ನಿಮಗೆ ಗೊತ್ತಿರ್ಲಿ, ಅತಿ ಆದ್ರೆ ಅಮೃತವು ವಿಶ್ವ.
ಸಾಕಾಗಿಲ್ಲ, ಎರಡೆರಡು ಪಟ್ಟನ ಹಾಕಿಲ್ಲ ಸರ್ ಯಾರು. ಒಂದೇ ಒಂದೇ ಪಟ್ಟಿಗೆ ಗೊಬ್ಬರ ಪಡೆದಾಡ್ತಾರೆ.
ಅಲ್ಲಲ್ಲ, ಮುಂಚೆನೆ ನೀವು
ಅದೇ ಸರ್, ಅಮೃತ
ದಯಮಾಡಿ ಹಾಕ್ಬಾರ್ದು.
ಇದನ್ನ ವೈರಸ್ ಕೊಡಕ್
ಅಷ್ಟಲ್ಲ, ಎಷ್ಟು ಬೇಕು ಅಷ್ಟೇ ನಾವು ಹಾಕದ್ವಾ, ನಾವೇನ್ ಕಡಿಮೆ ಹಾಕಲ್ಲ.
ಅಲ್ಲ ಸರ್, ಇಲ್ಲ ಇಲ್ಲ, ಯಾರೋ ಒಬ್ರು ತಪ್ಪು ಮಾಹಿತಿ ಕೊಟ್ಟಾರೆ ಎರಡೆರಡು ಪಟ್ಟು ಹಾಕಿರಂತಂದ್ರೆ ಒಬ್ಬರಿಗೆ ಒಂದ್ ಪಟ್ಟಿಗೆ ಗೊಬ್ಬರ
ಒಂದ್ ಎಕರೆಗೆ 50
ಅಲ್ಲ, ಆಗ್ಲಿ
ಸಿಕ್ಕಿಲ್ಲ ಹಾಕಕ್ಕೆ.
ಚೀಲ 1 ಕ್ವಿಂಟಲ್ ಆಗಲ್ಲ.
ಕೆಲವ್ರಿಗೆ ಸಿಕ್ಕಿಲ್ಲ, ಕೆಲವ್ರಿಗೆ ಸಿಕ್ಕಿರ್ಬೋದು.
ಆಗ್ಲಿ ಅದು ಈ
ನೀವು ಒಂದ್ ಕಾರ್ಡಿಗೆ 2 ಚೀಲ ಆಗಲ್ಲ, ಒಂದು ಆಧಾರ್ ಕಾರ್ಡಿಗೆ 2 ಚೀಲ ಆಗಲ್ಲ ಗೊಬ್ಬರ.
ಇಂಥದ್ರಿಗೆ ಗೊಬ್ಬರ ಸಿಗಲಿ ಅಂತ.
ಆಯ್ತು, ಆಗ್ಲಿ
ಆದಷ್ಟು ಸೊಸೈಟಿಗೆ ಕೊಡಂತ ವ್ಯವಸ್ಥೆ ಮಾಡಿ.
ಸರ್, ಆದಷ್ಟು ಸೊಸೈಟಿಗೆ ಗೊಬ್ಬರ ಕೊಡಿ.
ಆಗ್ಲಿ ರವಣ್ಣ, ಕೊಡ್ಸೋಣ.
ಯಾಕೆಂದ್ರೆ ಅಂಗಡಿಗಳಲ್ಲಿ 800ರಿಂದ 1000 ರೂಪಾಯಿವರೆಗೂ ಗೊಬ್ಬರ ಮಾರ್ತಾ ಇದ್ದಾರೆ.
ಅಂಗಡಿಯೊಳಗೆ ಎಲ್ಲ ಬ್ಲಾಕ್ ಮ್ಯಾಗ ಮಾಡ್ತಾರೆ. 1000 1500 ತನಕ ಮಾರಿದ್ದಾರೆ.
ಅಣ್ಣ, ಲಿಂಕ್
ಈಗ ಆಲ್ರೆಡಿ ಅಂಗಡಿಗಳಲ್ಲಿ ಗೊಬ್ಬರ ಇದೆ, ಅವ್ರಿಗೆ
ಈಗ ಕೊಡಿಸ್ತಾ ಇರೋದೆಲ್ಲ ಪೂರ್ತಿ ಈಗ
ಲಿಂಕ್ ತಗಂತ ಹೇಳ್ತಾ ಇದಾರೆ ಸರ್, ಗೊಬ್ಬರಕ್ಕೆ ಲಿಂಕ್
ಬೇಕಾದ್ರೆ ಅಷ್ಟೇ ಕೊಡ್ತಾ ಇದ್ದಾರೆ
ಅಲ್ಲಿ ಕೇಳೋಣ, ಅಲ್ಲೇನು
ತಗಂತ ಹೇಳ್ತಾ ಇದಾರೆ
ಸರ್.
ಹೇಳ್ತಾರೆ
ಅಂಗಡಿಗಳಲ್ಲಿ ಗೊಬ್ಬರ ಇದೆ, ಫರ್ಟಿಲೈಸರ್ಗಳಲ್ಲಿ ಗೊಬ್ಬರ ಇದೆ, ಇದೆ 100ಕ್ಕೆ 100
ಇಲ್ಲ.
ಅಲ್ಲಿ ಸರ್.
ಇದೆ. ಪ್ರೂಫ್ ಸಮೇತ ಕೊಡ್ತೀವಿ. ಲೈಸೆನ್ಸ್ ರದ್ದು ಮಾಡ್ತೀರಾ?
ಆಯ್ತು,
ಹಾ, ಬನ್ನಿ ಹೋಗೋಣ, ಈಗಲೇ ತೋರಿಸ್ತೀವಿ ಬನ್ನಿ.
ಸಂತೆ ಬಿಂದರಿಗೆ ಹೋಗೋಣ, ಜೀಪ್ ತಗೊಳ್ರಿ, ಪ್ರತಿ ತಾಸಿಗೆ ಅಂಗಡಿಗೆ ಗೊಬ್ಬರ ಐತೆ. ನಿಮ್ ಸೊಸೈಟಿಗೆ ಐತೆ, ಹೋಗಿ ಕೇಳ್ರಿ.
ಒಂದ್ ಕ್ವಿಂಟಲ್ ಗೊಬ್ಬರ ತಗಂದ್ರೆ ನೀವು ಔಷಧಿ.
ವ್ಯವಸ್ಥೆ ಸರ್, ಲಿಂಕ್ ಅದನ್ನ ತಪ್ಪಿಸ್ಬೇಕು ಸರ್. ಲಿಂಕ್ ರೈತರಿಗೆ ಯೂಸ್ ಇಲ್ಲ ಸರ್.
ಯಾಕೆಂದ್ರೆ ಏನಾರ ಲಿಂಕ್ ಇದೆಯಾ?
ಅಲ್ಲ,
ಲಿಂಕ್ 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 ಯೂಸ್ ಅಲ್ಲ ರೈತರಿಗೆ.
180 ಟನ್ ಗೊಬ್ಬರ ಬಿಡುಗಡೆ ಆಗಿತ್ತು ಅಂದ್ರೆ ಮತ್ತೆ ಅದು ಗೊಬ್ಬರ
ಒಂದ್ ಕ್ವಿಂಟಲ್ ಲಿಂಕ್ ತಗಂತ ಹೇಳ್ತಾ ಇದಾರೆ ಅವರು, ಅದನ್ನ ಕಡಿವಾಣ ಹಾಕಿ.
ಒಂದ್ ನಿಮಿಷ ತಡ್ರಿ.
1000 ರೂಪಾಯಿ
280
ಕೊಟ್ಟ ಅವ್ರು 200 ರೂಪಾಯಿ
ಈಗ ಈಗ ಒಂದೇ ನಿಮಿಷ ಯಜಮಾನ್ರೆ, ಒಂದೇ ನಿಮಿಷ.
ಮೊನ್ನೆ ದಿವಸ ಸರ್ಕಾರ ಆಫೀಸಲ್ಲಿ ಹೇಳಿದ್ದು 180 ಟನ್ ಗೊಬ್ಬರ ಹೋಗಿ ಬಂದೈತೆ.
ಈಗ ಅಕಸ್ಮಾತ್ ಅವ್ರು ಏನಾದ್ರು ಗೊಬ್ಬರ ಇದೆ ಕೊಡ್ದಂಗೆ ಇಟ್ಕೊಂಡಿದ್ದಾರೆ ಅಂತಂದ್ರೆ 100% ನಾವು ಅದಕ್ಕೆ ಕ್ರಮ ಕೈಗೊಳ್ತೇವೆ.
ಸರ್ 580 ರೂಪಾಯಿ ಚೀಲನ 800
ಗೊತ್ತಾಯ್ತಾ?
ಅದನ್ನ ಹೇಳ್ತಾರೆ ಅಣ್ಣ, ತಡೆಯಣ.
ರೂಪಾಯಿ ಕೊಟ್ಟು ತಂದು ಹೋಗ್ಬೇಕಲ್ಲ ಸರ್.
ಈಗ ಅದನ್ನ ಸೀಸ್ ಮಾಡಕ್ ಹೇಳ್ತಾ ಇದಾರೆ ಅವರು, ಹಂಗೇನಾರ
ಇಲ್ಲ, ನಾವು 100% ಈಗ
ಅಂತ ಒಂದು ಕಂಪ್ಲೇಂಟ್
ಗೊಬ್ಬರ
ವಾಲಂಟ್ರಿ ಆಗಿ ಇವತ್ತೇ
ಕೊಡ್ರಿ.
ಇಟ್ಕೊಂಡಾರ ಅಂತಂದ್ರೆ.
ಹೋಗಿ ಚೆಕ್ ಮಾಡ್ತೀವಿ.
ಅಲ್ಲ, ಬೇಕಾದಷ್ಟು ಸಿಗ್ತವೆ, ನಡೀತಾನೆ ಇದಾವಲ್ಲ ಒಬ್ರು
ಪ್ರತಿ ದಿವಸ ಚೆಕ್ ಮಾಡ್ತಿದೀವಿ, ಅದು ಬೇರೆ ವಿಚಾರ.
ಮೊನ್ನೆ GK ಮಾರಿದಾರೆ,
ಇವತ್ತು ಹೋಗಿ ನಾವು ಚೆಕ್ ಮಾಡ್ತೀವಿ.
GK ಮಾಡಿದಾರೆ, ಹರೀಶ್ ಮಾಡ್ತಾರೆ.
ಜಿ ಕೇಳಿ ಫಸ್ಟ್ ಸೊಸೈಟಿ ಗೊಬ್ಬರ ಕೊಡಿ ಸರ್. ಸೊಸೈಟಿಯಲ್ಲಿ ಗೊಬ್ಬರ ಕೊಟ್ರೆ ರೈತರಿಗೆ
ಈಗ ರವಣ್ಣ
ಎಲ್ಲ ಊರಾಗ ಸೊಸೈಟಿ ಐತಿ, ಆ ಸೊಸೈಟಿ ಕೊಡ್ರಿ.
ಒಳ್ಳೇದಾಗ್ತದೆ.
ಕೊಡ್ತಾ ಇದೀವಲ್ಲ ರವಣ್ಣ, ನಾವು ಕೊಟ್ಟಿರೋದೇ ಸೊಸೈಟಿಗೆ.
ಎಲ್ಲಿದೆ?
ಈಗ ಜಿ ಕೆ ಹಳ್ಳಿ ಕೊಟ್ಟಿದೀವಿ,
ಫೆಡರೇಷನ್ ಫೋನ್ ಮಾಡಿ
ಕೊಟ್ಟಿದೀವಿ.
ರೇವಣ, ಮೊನ್ನೆ ಮಲ್ಲಣ್ಣರು ಗೊಬ್ಬರ ಯೂರಿಯಾ ಗೊಬ್ಬರ ಅಷ್ಟೇ ತಗೊಳ್ರಿ, ಲಿಂಕ್ ಅನ್ನ ಯಾವ್ದೋ ಒಬ್ಬ ಅಂಗಡಿಯವರು ಲಿಂಕ್ ಮಾರಾಟ ಮಾಡ್ರೆ ಅವ್ರನ್ನ ಕ್ರಮ ಜರುಗಿಸಿ ಅಂತ ಹೇಳಿದ್ದಾರೆ.
ಬಿಡುಗಡೆ ಆಗಿದ್ದು ಇವ್ರಿಗೆ ಗೊಬ್ಬರ ಬಿಡುಗಡೆ ಆಗುತ್ತೇನ್ರಿ?
ಮತ್ ಲಿಂಕ್ ಕೊಡ್ತಾರ ಸರ್, ನಿನ್ನೆ ತುಮಕೂರ್ದಾಗ ಲಿಂಕ್ ಕೊಟ್ಟಿದಾರಂತಲ್ಲ ಸಂತೆಬೆನ್ನೂರಲ್ಲಿ.
ಬಂದ್ ಗೊಬ್ಬರ ಮತ್ತೆ ಹೊರಗಡೆ ಹೋದೈತಿ, ಇವ್ರಿಗೆ ಗೊತ್ತಾಗಿಲ್ಲ.
ನೋಡ್ರಿ, ಇದಕ್ಕೆ ನಾನು ಅಷ್ಟೇ ಅಲ್ಲ.
ಸರ್, ನಿಮ್ ಫೆಡರೇಷನ್ ಮ್ಯಾನೇಜರ್ ಫೋನ್.